ಜೈ ಬಲಭೀಮ. ಶತ मारे का हाथ का मारे लूटना तो भंडार लूटना। ಅರ್ಥವಾಗಲಿಲ್ಲವೇ? ಲೂಟಿ ಮಾಡಿದರೆ ದಿಲ್ಲಿ ಭಂಡಾರವನ್ನೇ ಲೂಟಿ ಮಾಡಬೇಕು. ಬೇಟೆಯಾಡಿದರೆ ಆನೆಯನ್ನೇ ಬೇಟೆಯಾಡಬೇಕು. ಸೇರು.
ಸೇಡಿಗೆ ಸೇಡೆಂಬ ಈ ಮಿಡಿನಾಗರ ಹೆಡೆ ಎತ್ತಿ ಆಡಬೇಕಾದರೆ ನಾನಿಂದು ಆ ನರಸಿಂಹನ ತಂಗಿ ಶೋಭೆಯನ್ನು ದಕ್ಕಿಸಿಕೊಳ್ಳಲೇಬೇಕು. ನರಸಿಂಹ, ರಾಜ ಮಹಾರಾಜರ ಕಾಲದಿಂದಲೂ ನನ್ನ ಮನೆತನಕ್ಕೆ ಕಡು ವೈರಿಯಾಗಿ ಬಂದ ಆ ಧರ್ಮನ ಬಲಗೈ ಸಾರಥಿಯಾಗಿ ನೀನೆಂದು ಬದುಕುತ್ತಿರುವಾಗ ಆ ತಾಕತ್ತಿನ ರವಿರಾಜ್ ನಾನಾಗಿ ಹಾಕುವೆ ನಿನಗೆ ನನ್ನ ಸವಾಲ್. ಆ ಸವಾಲಿನ ಜವಾಬದಲ್ಲಿ ನನ್ನ ಕೈ ಕೊಂಚದ ಅರಗಿಣಿಯಾಗಿ ಹೊರಬರುತ್ತಿರುವ ರೇಖಾ, ಆ ರೇಖಾಣಿಗೇನಾದರೂ ನೀ ಪ್ರಿಯತಮನಾದರೆ ನಯನ ಮನೋಹರ ತುಂಬಿದ ನಿನ್ನ ತಂಗಿ ಶೋಭೆ, ಆ ಶೋಭೆಯ ಪ್ರತಿ ಒಂದೊಂದು ಅಂಗ ಸೌಂದರ್ಯಕ್ಕೂ ಚುಂಬಿಸುವ ಚಾಣಾಕ್ಷನಾಗಿ ಆ ಎರಡು ಪ್ರೇಮ ರಥದ ನಾಯಕ ನಾನಾಗದಿದ್ದರೆ ನನ್ನ ಹೆಸರು ಖತರ್ನಾಕ್ ಖಳನಾಯಕ್ ರವಿರಾಜ್ ನಹಿ. ಪ್ರಾರ್ಥನೆ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ, ಫೋನ ಜಾಗ ನಿನ್ನ ಫೋನ ನಾಟಿಸಬಲ್ಲ, ಹೊರಗ ಬಾ ಗೆಳತಿ ಹೊರಗ ಬಾ, ಫೋನ ನಿನಗ ಹಚ್ಚಿ ಹಚ್ಚಿ ಸಾಕ ಗೊತ್ತಲ್ಲ, ಹೊರಗ ಬಾ ಮಾರಿ ತೋರಿಸ್ಬಾ, ಫೋನ ಜಾಗ ನಿನ್ನ ಫೋನ ನಾಟಿಸಬಲ್ಲ, ಗೆಳತಿ ಹೊರಗ ಬಾ ಮಾರಿ ತೋರಿಸ್ಬಾ, ಹೊರಗ ಬಾ ಗೆಳತಿ ಹೊರಗ ಬಾ. ಹೆಂಗದ್ರಿಪ್ಪ ಅಣ್ಣ ಹುಡ್ರ ಫುಲ್ ಗಿಂಡಿ ಕನ್ನಡ ಇಂದಿಯ. ಏ ಗಡಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಏ ಗಡಬಿಡಿ ಮಾರಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಆಡೋಣ ಚಿನ್ಪಾಣಿ ಊರಾಗ ಹಚ್ಚೋನು ನಾವು ಸುಮ್ಮನೆ, ಆಡೋಣ ಚಿನ್ಪಾಣಿ ಊರಾಗ ಹಚ್ಚೋನು ನಾವು ಸುಮ್ಮನೆ. ಮಾಡ್ಬಾರ್ದ್ರಿ ಅಪ್ಪ, ಮಾಡ್ಬಾರ್ದು. ಏಳೇಳು ಜನ್ಮಕ್ಕೂ ಡಬಲ್ ಡ್ಯೂಟಿ ಡ್ರೈವರ್ಗೆ ಕೆಲಸ ಮಾಡಬಾರ್ದ್ರಿ. ಅಲ್ರಿ ಅವನು ಅವನ ಹಡ್ಡಿ ಇಡೀ ಕುಟ್ರನಟ್ಟಿ ಊರಿಗೆ ಹಿಟ್ಟು ಬೀಸಾಕು ಗಿರಣಿ ಮಾಲಕನ ಆಗಿರೋದು. ಬಟ್ ಈ ಸಾಕ್ಷರತಾ ಸಾಲಿ ಗುಮಾಸ್ತರಾಗಿ ಈ ಅನಕ್ಷರಸ್ಥರ ಜೋರ್ ಗುದ್ದಾಡಿ ದುರ್ಗಣ್ಣ ಸಾಕ್ ಸಾಕಾಗಿ ಹೋಗೈತಿ ನನಗೆ. ಸುಳ್ಳು ಯಾಕೆ ಮತ್ ನಿಮ್ ಪುಣ್ಯ ಅಂತಿದ್ರತ್ತೆಲ್ಲ ದೂರ ಹೋಗು ಮಗನ ಅಲ್ಲ ಮತ್ತ. ಹೌದು ವಿಲಿಯ. ಒಂದಕ್ಕ ಎ ಅಂತ ಕಲಿಸ್ರ ಒಂದ ಮ್ಯಾ ಅಂತೈತಿ, ಒಂದಕ್ಕೆ ಎಸ್ ಅಂತ ಕಲಿಸ್ರ ಅಯ್ಯ ಪಿಸ್ಸ ಅಂತ ಒಂದ್ ಅಂತೈತಿ, ಒಂದಕ್ ಮರ ಅಂತ ಕಲಿಸ್ರ ಏನ್ ಹುಚ್ಚ ಸುಳ್ಳು ಮಗ ಮಾಸ್ತರ್ ನೀವ, ಆ ಸರ್ಕ ಮರ ಅಂತ ಒಂದ್ ಒಂದ್ ಅಂತೈತಿ. ಏನ್ರಿ ಇವ್ರು ಅವ್ರ ಹಡ್ಡಿ ಇವ್ರು ಜೋರ್ ಗುದ್ದಾಡಿ ತಲಿ ಚಿಟ್ಟ ಹೋಗೈತ್ರಿ ನಂದ. ಏ ಕಡಿಮೆ ಆತೋ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಏ ಹೊರಗ್ ಬಾ ಮಾರಿ ತೋರಿಸ್ ಬಾ. ಏ ಕಡಿಮೆ ಆತೋ ಕೊರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮ ಓಣಿ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ್ ಬಾ ಗೆಳತಿ ಹೊರಗ್ ಬಾ, ಹೊರಗ್ ಬಾ, ಬಂದಾರ ಬಾ.
ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿಲಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್. ಥಂಡಿ ಥಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಹಾಕಿಲಿ ಫ್ಯಾಷನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಡ್ತೀನಿ ಟೆನ್ಷನ್.
ಹುಡುಗ ನಮ್ಮ ಕುಟ್ರನಟ್ಟಿ ಊರಂದ್ರ ಹೆಂಗ ಹೋಯ್ತನ, ಒಟ್ಟ ತಿಂಡಿಲೇ ಟ್ರಾಕ್ಟರ್ ಡ್ರೈವರ್ಗೆ ಹೋಗಿ ಇಲ್ಲಿ ಒಟ್ಟ ತಿಂಡಿ ರೆಕಾರ್ಡ್ ಇಲ್ಲಿ ಹೆಂಗ ಕೇಳಿ ಹೇಳ್ತಾನ. ನಡೂರಾಗ ಕಡದರ ಕಡಿಲೆ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕಿ ನನಗಿಲ್ಲ, ನಿಮ್ಮಪ್ಪ ದಾನಲ್ಲ, ಯಾರ ಅಂಜಿಕಿ ನನಗಿಲ್ಲ.
ಬಂತು ಮಾವನ ಬುಲೆಟ್ ಗಾಡಿ, ಬಂತು ಮಾವನ ಬುಲೆಟ್ ಗಾಡಿ, ಗಾಡಿ ಫಡ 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 ಫಡ, ಏ ಫಡ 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 ಫಡ. ಕಾಲೇಜ ಹುಡುಗರ ಪಿಕ್ಕಿ ಪಿಕ್ಕಿ ನೋಡ್ತಾರೆ, ಮನದಾಗ ಆಗತೈತಿ ಧಕ್ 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 ಧಕ್, ಮನದಾಗ ಆಗತೈತಿ ಧಕ್ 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 ಧಕ್. ಮಾವ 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 ಬುಲೆಟ್ ಮಾವ, ಮಾವ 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 ಬುಲೆಟ್ ಮಾವ.
ಮಣ್ಣಿ ತರ್ಲಾಕ ಹೋಗಿದ್ನಿ ಸ್ಟಾರ, ಅಂಗಡಿಯಾಗ ಕುಂತಿತ್ತು ಈ ಫಿಗರ, ಮಾಡಂತ ಕೊಟ್ಟಾಳಂಗ ಫೋನ್ ಪೇ ನಂಬರ, ಮಾಡಂತ ಕೊಟ್ಟಾಳಂಗ ಫೋನ್ ಪೇ ನಂಬರ. ಚಾಲೋ ಆತ ನೋಡು, ಚಾಲೋ ಆತ ನೋಡು ಮೆಸೇಜ ಕಾಲಿಂಗ, ಮಾಡವ ಡಿಂಗ ಡಾಂಗ, ಮಾಡವ ಡಿಂಗ ಡಾಂಗ.
ಏ ಬಂದಾರ ಬರ್ತೀನಿ, ಹೋದಾರ ಹೋಗ್ತೀನಿ, ಬಂದಾರ ಬರ್ತೀನಿ, ಹೋದಾರ ಹೋಗ್ತೀನಿ, ನೀ ಯಾವ ಕೇಳವ ಅಣ್ಣ, ನೀ ಯಾವ ಕೇಳವ? ನನಗೇನು ಬಂಗಾರ ಕೊಡಿಸ್ತೀಯಲ್ಲ, ನನಗೇನು ಬೆಳ್ಳಿ ಕೊಡ್ತೀಯಲ್ಲ, ನನಗೇನು ಬಂಗಾರ ಕೊಡ್ತೀಯನ, ನನಗೇನು ಬೆಳ್ಳಿ ಕೊಡ್ತೀಯನ?
ನಾ ಬಂಗಾರ ಕೊಡ್ಸಿಲ್ಲ, ಬೆಳ್ಳಿನೂ ಕೊಡ್ಸಿಲ್ಲ.
ನಿನ್ನ ಮೊಸಳಿಗೆ ಏನು ಕೊಡ್ಸಂಗೂ ಇಲ್ಲ.
ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿ ಮಗಳೇನ ನೀ ಏನ ಅತ್ತಿ ಮಗಳೇನ? ಏ ಹುಡುಗಿ, ನೀ ಏನ ಮೇಯ ಕಲಿಪನೇನ? ನೀ ಏನ ಕಟ್ಟಿಕೊಂಡಾಕಿ ಏನ ಇಲ್ಲ ಇಟ್ಟುಕೊಂಡಾಕೇನ? ನೀ ಏನ ಕಟ್ಟಿಕೊಂಡಾಕೇನ ಇಲ್ಲ ಇಟ್ಕೊಂಡಾಕೇನ? ಏ ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ, ಬಂಗಾರ ಕೊಡ್ಸಾಕ ಬೆಳ್ಳಿಯ ಕೊಡ್ಸಾಕ ಅತ್ತಿ ಮಗಳೇನ ನೀ ಏನ ಅತ್ತಿ ಮಗಳೇನ? ನಿನ್ಗೇನ ಬಂಗಾರ ಕೊಡ್ಸ್ಯಾರನ? ನಿಂದೇನ ಬಂಗಾರದೈತೆ ಅಣ್ಣ ಇಲ್ಲ ಬೆಳ್ಳಿದೈತೆ ಅಣ್ಣ? ನಿಂದೇನ ಬಂಗಾರದೈತೆ ಅಣ್ಣ ಇಲ್ಲ ಬೆಳ್ಳಿದೈತೆ ಅಣ್ಣ?
ಹತ್ತೈತಿ ಥಂಡಿ ತೆಗಿಲಿಲ್ಲ ಗುಂಡಿ, ಎಷ್ಟೈತೋ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಹುಂಡೆ. ಹತ್ತೈತಿ ಥಂಡಿ ತೆಗಿಲಿಲ್ಲ ಗುಂಡಿ, ಎಷ್ಟೈತೋ ನಿನ್ನ ತಿಂಡಿ, ಬಾಯಾಗ ಇಡ್ತೀನಿ ಹೊಂಡೆ.
ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟ್ಟಿಕೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ, ಏ ಹೋಗ ಮಳ್ಳಿ. ಏ ತೋರ್ಸುದ ತೋರಿಸ್ತಿ ಚಂದಂಗೆ ತೋರ್ಸ, ಮುತ್ತಿನ ಸರಗ ಸರಸ, ಎಲ್ಲೈತಿ ನಿನ್ನ ಲಾಸೆನ್ಸ, ಎಲ್ಲೈತಿ ನಿನ್ನ ಲಾಸೆನ್ಸ?
ಮತ್ತ
ಜಾಡಸ ಕೌ ಹತ್ಬೇಕೊಮ್ಮೆ.
ಬೇಡ ಬೇಡ, ಇವತ್ತ.
ಹೌದಾ?
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಮಾಡಿಲ್ಲ ನನ್ನ ಮನಸ, ಮಾಡ ಹೆಂಗು ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗು ಗೆಳೆಯ ನಿನಗ ಮೋಸ.
ಏ ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಬಾಳೆ ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳತೀಯಾಕ, ಒಳ್ಳೆ ಬಗತಾನ ಗೆಳತಿ ನಿಂದ. ಈ ಅಟ್ರಿಗೆ ಜಗಳ ಹಚ್ಚಬಾರ್ದು ನೀವು ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ,
ಹೌದೇನ? ಕೆಲಸ ಎಲ್ಲೈತ್ ನಂದು?
ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತೀನ. ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಡ ಹಾಕಿ ನಿನ್ನ ಸುಡತೀನ. ಲವ್ವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಕುಂತ ಕುಡಿತೀನ. ಲವ್ವರ್ ಸತಾಳಂತಾದ ಗುಂಗಿನ ಸಿಕ್ಕಂಗ ಕುಂತ ಕುಡಿತೇನ.
ಅತ್ತಿ ಎಂದು ನಿಮ್ಮ ಹೋಗುವಾಗ ಮಾವ ಅಂದೆ ನಿಮ್ಮ ಪಾದ, ಮನಸ್ಸಾತ ನಿನ್ನ ಮ್ಯಾಗ.
ಆಗದ ಮರೈತಿ ನೋಡಿದ ಕಮ್ಮನ್ ಹುಡುಗನ ಆಗಿರ್ಬೇಕು ಮತ್ತೇನ.
ನನ್ನ ನಿಂದು ಯಾವಾಗ ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ನನ್ನ ಗೆಳೆಯ, ನನ್ನ ಗೆಳೆಯ, ನನ್ನ ಮನಸ್ಸು ನಿನದಯ್ಯ. ಓಣಿ ಹಿಡಿದು ಹೋಗುವಾಗ ಎದೆ ಹೊಡಿತೈತಿ ನಿಂತು ಕಿಟಕಿಯಾಗ. ಓಣಿ ಹಿಡಿದು ನಾ ಹೋಗುವಾಗ ಎದೆ ಹೊಡಿತೈತಿ ನಿಂತು ಕಿಟಕಿಯಾಗ. ಮನಸ್ಸಾತ ನಿನ್ನ ಮ್ಯಾಗ, ನನ್ನ ನಿಂದು ಯಾವಾಗ.
ಸ್ಟೇಜ್ ಬರೋಕ ಹುಡುಗರು ಒಂದ್ ಮಾತು ಹೇಳಿ ನನಗೆ, ಏನದ್ ಗೊತ್ತನ?
ಏನ?
ಯಾ ನಾ ಹಾಡೋದು ಹಾಡ್ತೀನಿ, ನಾ ಒಟ್ಟ ಓಲ್ಡ್ ಹಾಡಕ್ ಹಾಡ್ಬೇಡ, ಒಟ್ಟ ಫುಲ್ ತಿಂಡಿ ಜಾನಪದನ ಬಿಡಂದ್ರ ಅವ್ರ. ಎಂತ ಹಾಡಕ್ಕೆ ಹೇಳಿ ಗೊತ್ತನ ಅವ್ರ?
ಅಂತದ.
ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನೋ ಈ ಪಲ್ಕರ, ಏನ ಮ್ಯಾಚಿಂಗ ಹಾಕಿದೀನಿ ಜಂಪರ. ಯಾವ ಟೇಲರ ಹೊಲದಾನೋ ಈ ಪಲ್ಕರ, ಏನ ಗಿಚ್ಚ ಹಾಕಿದೀನಿ ಜಂಪರ, ಎದ್ದ ಕಾಣತಾವ ಒಳಗಿನ ಬಂಪರ, ಓ, ಎದ್ದ ಕಾಣ್ತಾವ ಒಳಗಿನ ಬಂಪರ, ನೀ ಮಾಡಬೇಡ ನನ್ನ ಮುಂದ ಬಡ್ಡಿವಾರ. ಯಾವ ಟೇಲರ, ಯಾವ ಟೇಲರ, ಯಾವ ಟೇಲರ ಹೊಲದಾನೋ ಈ ಪಲ್ಕಾರ, ಏನ ಮ್ಯಾಚಿಂಗ ಹಾಕಿದಿ ನೀ ಜಂಪರ.
ಸರಿ.
Hello hello hello. Mobile ಇರೋದ ಮೂರ ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ, ಒತ್ತೊತ್ತಿ ಮಂಡಾತ ಗೆಟ್ಟಿ ನಂದು ನೆಟ್ಟಾನ ಬಟ್ಟ, ಒತ್ತೊತ್ತಿ ಮಂಡಾತ ಗೆಳತಿ ನಂದು ನೆಟ್ಟಾನ ಬಟ್ಟ. ಅದು ಇರೋದ ಮೂರ ಬಟ್ಟ, ಕೈ ತ್ರಾಸ ಎಟ್ಟ, ಮೊಬೈಲ್ ಇರೋದ ಮೂರ ಬಟ್ಟ, ಕೈ ತ್ರಾಸ ಎಟ್ಟ, ಒತ್ತೊತ್ತಿ ಮಂಡಾತ ಗೆಳತಿ ನಂದು ನೆಟ್ಟಾನ ಬಟ್ಟ, ಒತ್ತತಿ ಮಂಡಾತ ಗೆಳತಿ ನಂದು ನೆಟ್ಟಾನ ಬಟ್ಟ.
ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ಸತ್ಯ ಹೋಯ್ತ್ರು ಯಪ್ಪ ನನ್ನ ಕಣ್ಣು.
ಎಲ್ಲಿ ನಾ ಹಾಡು ಗಜ್ಜಿಗಾಗಿ ಮುರಿದ್ ನಂದಿ ಎಲ್ಲ ಮುರಿದ ಬಿಟ್ಲಿಕ್ಕಿ. ಮಂಜುವನ್ ಏನಾತು?
ಹೋತ್ರು ನನ್ನ ಕಣ್ಣು.
ಅಯ್ಯೋ ಯಪ್ಪ, ಮುರಿತು ಯಪ್ಪ, ನನ್ನ ಪೆನ್ನಿನ ತುದಿನ ಮುರಿದು ಹೋತು, ಕೊಂದ ಹೋಗುದ್ಲು.
ಲಾ ಯಾವಲ್ಲವ ಹೆಣ ಹೊರವ ನೋಡುವಂತವನ ನಿನ್ನ ಕಣ್ಣು ಕಿತ್ತು ನಿನ್ನ ಕೈಯಾಗ ಕೊಟ್ಟೇನು.
ಅವ್ವ ಕೊಟ್ಟಾಳ ಈಕೆ. ಹೋಲ್ಬೇಡ ಬಪ್ಪರೆ ಹುಡುಗಿ ಹುರ್ನಾತ್ ಹುಡುಗಿ ಅಲ್ಲ, ಹೆಂಗೈತ್ ಮೈಗೆ? ಈ ಪೆನ್ ಹಿಡ್ಕೊಂಡು ಬರೋ ಹರಿದ ಹುಡುಗ ನಿನ್ನ ಕಣ್ಣ ಕಾಣಿಸಂಗಿಲ್ಲ.
ಓ ಹೆಣ್ಮಗು ಹೆಣ್ಮಗು.
ಜಡಿ ಕತ್ತರ್ ಸ್ಟೇಜ್ ತೂಗ ಹಾಕಂದಿವ.
ಏ ಹುಡುಗ, ತುಪ್ಪದ ಗಡಗ, ಒಂದ ಒಂದ್ ಕೊಡಬಾರ್ದ ಕೊಟ್ನಂದ್ರ ಸೀದಾ ಮ್ಯಾಲೆ ಹಾಕ್ತೀನಿ ನೋಡು ಒಮ್ಮೆ ಸಟ್ನ.
ಬಪ್ಪರ್ರಿ ಹುಡುಗಿ ಹುರ್ನ ತುಡುಗಿ, ನೀ ಎಲ್ಲ ಕೊಡ್ತಿರ್ಬೋದು ಕರೆ. ನಾ ಇಲ್ಲಿ ಸ್ವಾಮಿಗಳ ಅಂಗಡಿ ಮುಂದೆ ಬಟನ್ ಕುಂಡ್ಸಿದಿನ, ಒಂದು ಬಟನ್ ಹಿಂಗೆ ಬಡ್ದದ.
ಹಾ.
ಅಲ್ಲೇ ಕುಂತ ಬಟನ್ ಬರ್ತನಿ ಅಂದ್ರೆ ಇಲ್ಲೇ ಚಾಲು ಆಕೈತಿ ಅಂತ.
ಏನ?
ಅದು ಅಲ್ದ ಮತ್ ತಟ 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 ಬೀಳ್ತೈತಿ. ಹಿಟ್ಟ ಹಿಟ್ಟ ಹಿಟ್ಟಿನ ಗಿರಣಿ ಐತಿ ನಂದ. ನೀ ಎಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಮತ್ತ.
ಹೌದೇನ? ಅಯ್ಯ, ನೀ ಏನು ನಂದು ಮುರಿತೀಯೋ? ಹೋಗ್ಲಿ, ಯಾವ ಊರವನು ನೀನು?
ನನ್ನ ಯಾರು ಅಂತ ಕೇಳಕೈತ್ಯಾ? ನಾನ double duty driver, double duty driver ಅಂತಾರ.
ನೀ ಮಾಡೋದು?
ನಾ ಮಾಡೋ ಉದ್ಯೋಗ ಕೇಳಕೈತ್ರಿ ನೀವು? ನೋಡ್ರಿ, ಹಗಲಿ 6 ತಾಸು ಮಾಡ್ತೇನ್ರಿ, ರಾತ್ರಿ 3 ತಾಸು ಮಾಡ್ತೇನ್ರಿ ನಾ.
ಯಪ್ಪ, ನಾ ಕೇಳಿದ್ದೀನಿ ಹಗಲಿ ರಾತ್ರಿದಲ್ಲ, ನೀ ಏನು ಉದ್ಯೋಗ ಮಾಡ್ತೀಯ ಅಂತ ಕೇಳಿದೆ.
ಮತ್ತೇನ? ಮತ್ ನೀವು ಉದ್ಯೋಗ ಅಂತಂದ್ರ ನಾನು ಮಾಡೋ ಉದ್ಯೋಗ ಹೇಳ್ತೀನಿ, ನೀವು ಏನ್ ಮಾಡ್ತೀರಿ ಅಂತಂದ್ರ ನಾ ಮಾಡೋದು ಹೇಳಿ ನಿಮಗ. ನೀವೆಲ್ಲ ಕೇಳೋದು ಬರಬರಿ ಐತಿ ಅಲ್ಲ? ನೋಡ್ರಿ, ಬೆಳಗಿನ 6ರಿಂದ ಹಿಡ್ದ 12 ಗಂಟೆ ಮಟ್ಟ ಹಿಟ್ಟಿನ ಗಿರಣಿ ಬಿಸ್ತೇನ್ರಿ ನಾ.
ಹಾ,
ರಾತ್ರಿ 8ರಿಂದ ಹಿಡ್ದ 10-11 ಗಂಟೆ ಮಂತ ನಿಮ್ಮಂತ ಹುಡುಗಿಯರಿ ಸಾಲಿ ಕಲಿಸ್ತಾನ.
ಅಂದ್ರೆ ನೀ ರಾತ್ರಿ ಶಾಲಿ ಕಲ್ಸವ?
ಸಾಲಿ ಕಲ್ಸವ, ರಾತ್ರಿ ಸಾಲಿ ಕಲ್ಸವನ.
ಹಂಗಾದ್ರ ನನಗೂ ನಿನ್ನ ಹತ್ರ ಕಲಿಬೇಕು ಅಂತ ಬಹಳ ಆಸೆ ಆಗಾಕತ್ತೈತು.
ಅಯ್ಯೋ ಯಪ್ಪ, ಕೊಂದ ಹೋಗುದ್ಲು ಟಿಕ್ಕ್ಯ ಕುದುರೆ ಸೈತು. ನಿಮ್ಮಂತ ಹುಡುಗಿಯಾರ ನಮ್ಮಂತಾರ ಕೈಯಾಗ ಕಲಿತೀನ ಅಂದ್ರೆ ನಮಗ್ ಕಲ್ಸೋದಕ್ಕೇನು ಹೋಗೈತಿ? ಗೋರ್ಮೆಂಟ್ದವ್ರು ಹೆಂಗೋ ಪಗಾರ ಕೊಡ್ತಾರ ನಮಗ. ಅಲ್ಲ, ಯಾರ್ಯಾರಿಗೋ ಏನೇನೋ ಕಲಿಸಿದನಂತನ. ಈ ವಿದ್ಯೆ ತುಂಬಿದ ಹುಡುಗ ನಿನ್ ತಲೆಯ ಬುದ್ಧಿನ ತುಂಬ್ತಾನ. ಬಾ ಬಾ, ನಿಮ್ಮಂತಾರ ಕಲ್ಸೋದೇನ್ ದೊಡ್ಡ ಮಾತು.
ನಿನ್ನ ಹೆಸರೇನು?
ನನ್ನ ಹೆಸರು ಕೇಳಕತ್ರಿಯ?
ಹಾ.
ನೋಡ್ರಿ, ಕುಂತಂತ ಅಣ್ಣಗಳ ತಮ್ಮಗಳ ಅಮ್ಮಗಳ ಏ ಗಿರಿಯಲ್ಲ ಏ ಗಿರಿಯ ಅಂತಾರ. ಆತರ ನಿಮ್ಮಂತ ಕಮ್ಮನ್ ಹುಡುಗ್ಯಾರ ಮಾಮಾರಿ, ಅಯ್ಯೋಪ್ಪ ಗಿರೀಶ್ ಮಾಮ ಅಂತಾರ.
ಅಯ್ಯಯ್ಯಪ್ಪ, ಯವ್ವಾ, ಹೌದೇನಾ?
ಅಂದಂಗ ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ರೀಟಾ ಅಂತ.
ವಾವ್, ಬಾರಿ ನನ್ ರೀಟ ಬಾರಿ ಐತಿ ನಿನ್ನ ವೈಮಾಟ. ಈ ಕುಂತ ಮಂದ್ಯಾಗ ಯಾರಿಲ್ಲ ನೋಡಿ ನೀನು ಸಿರ್ಸಾಟ.
ಅಬ್ಬಾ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 , ನಿನ್ನ ಮಾತಿನಾಗ ಐತಿ ಕತ್ರಿ, ಆಗೋಣ ನಾವಿಬ್ರು ಮೈತ್ರಿ, ಆದ್ರೆ ನಮ್ಮಪ್ಪ ಬರ್ತಾನ ಹಿಡ್ಕೊಂಡು ಛತ್ರಿ.
ಅವ್ ನಿಮ್ಮ ಅಪ್ಪ ನಿಮ್ಮ ಅಪ್ಪಾಗ ದಗದಿಲ್ಲ, ಅವ್ನು ಹುಸುಳಿ ಮಗ ಛತ್ರಿ ಕುಡಿ ಹಿಡ್ಕೊಂಡ್ ಬರ್ತಾನ ಅವ್. ಗೊತ್ತ ಮಾಡ್ಕೊಂಡು ನಮ್ಮ ಪ್ರೀತಿ ಬೆಲೆ ಅದ್ರಾಗ ಐತಿ ಒಳ್ಳೆ ಮಹತ್ವದ ಕಲಿ. ನೀ ನನ್ನ ರತಿಯಾಗಿ ಬಂದಿ ಅಂದ್ರೆ ಸಿಗ್ತೈತಿ ನಿನಗೆ ಪೂರ್ಣ ನೆಲಿ.
ಮಾತಿನಾಗ ಮಾಡ್ದಿ ಮೋಡಿ, ನಾವಿಬ್ರು ಆಗೋಣ ಜೋಡಿ, ಬಾರೋ ಹಾಡಿ ಕುಣಿಯೋಣ ನನ್ನ ರಾಜ.
ಜಡ್ಸ ಏನ ಗಿಚ್ಚ ಕೂನಿ ತಾಳೋ ಯಪ್ಪ ತಕ್ಕತೈ.
ಏನ ಗಿಚ್ಚ ಕುಣಿಯ ತಾಳ ಯಪ್ಪ ತಕ್ಕತೈ, ಮಾವ ಅಂದ ಪರಸ ತಾಳ ಮೈಗೆ ಮೈ. ಪೆಟ್ರ ಇಲ್ಲದ ಗಾಡಿ ಹೊಂಟಂಗ ಸೈ ಸೈ, ರೈ ರೈ ಹೊಂಟಂಗ ಸೈ ಸೈ.
ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಕೆಲಸ ಬಿಟ್ಟಂಗ ಲೇಸ, ಸಕೈತಿ ಗುಣಸ, ಬೆಳಗಾವಿ ಪೀಸ, ನಿನ್ನಾಲ ಕನಸ, ತಂದೇರಿ ಈಸ, ಬೈಸೈತಿ ಹುಡುಗಿ ಹಂಗ, ಇನ್ನು ಯಾರಿಗೂ ಬಿಟ್ಟಿಲ್ಲ. ಈ ಫಿಗರ ಎನಗಿಟ್ಟ ಕುಣಿತಾಳ ಲಕ್ಕ ಲವ ಅಂತ ಬರ್ಸತಾಳ ಮೈಗೆ ಮೈ, ಇಲ್ಲ ಗಾಡಿ ಹೊಡೆದಂಗ ರೈ ರೈ ಸೈ ಸೈ ಹೊಂದಂಗ ರೈ ರೈ. ಅದಿಬದಿ ಬಣ್ಣ ಚೆವ್ವಾದಿ ಹೆಣ್ಣ, ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸಿದೆ ನನ್ನ. ಅರಿಯದೆವ್ವ ಸೌಂದರ್ಯ ನೀನ, ಕಣ್ಣಿಗೆ ಹೂವಿನ ಪರಿಮಳವು ನೀನ, ಬಂತಿತ್ತು ಹುಡುಗಿ ಫಿಗರ, ಇನ್ನು ಯಾರಿಗೂ ಬಿದ್ದಿಲ್ಲ ಈ ಫಿಗರ. ನನಗೆ ಚಬನೆ ತಾನು ಅಂದ ಹಂಸ ಮೈಗೆ ಮೈ, ಗಾಡಿ ಹೊಡೆದಂಗ ರೈ ರೈ ಸೈ ಸೈ ಹೊಂದಂಗ ರೈ ರೈ. ಏನಾದ್ರೂ ಬಿಡುದಿಲ್ಲ ನೋಡ ಮುಂದಕ್ಕೆ, ಎಲ್ಲದಕ್ಕೂ ನಿಂತ ಹಾಗೆ ನಿನ್ನ
ಹುಡುಗಿ ನೋಡಕ ಬಂದಿದಳು ನಮ್ಮೂರ ಜಾತ್ರಿ, ಹನುಮಂತೇವರ ಕಳಿ, ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ.
ಓಹೋ ಓಹೋ.
ಹುಡುಗಿ ನೋಡಕ ಬಂದಿದಳು ನಮ್ಮೂರ ಜಾತ್ರೆ, ಹನುಮಂತೇವರು ಕಳಿ, ಬಿಳಿ ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ.
ಓಹೋ ಓಹೋ.
ಬಿಳಿ ಹಣ್ಣಿ ಮ್ಯಾಲ ಕೆಂಪ ಕೆಂಪ ಟಿಕ್ಕಳಿ. ಹಿಂಗಗದ ಈಕಿ ಮಾರಿ, ಗೊಲ್ಲ ಗೊಲ್ಲ ಚುನು ಮಾರಿ, ಒಣಗಿದ ಚುಮ್ಮಾರಿ, ಗೊಲ್ಲ ಗೊಲ್ಲ ಚುನು ಮಾರಿ, ಆಗೈತಲ್ಲ ಈಕಿ ಮಾರಿ. ರೇಟಾಬಾಯಿ.
ಯಬ್ಬಾ.
कुठे गेला गा?
इथंच आहे का बाबा?
सकाळीच पाठवून दिलं बाजारला, बाजार घेऊन ये म्हणून, सकाळीपासून आला नाही. कुठं गेलं काय कुणाट लग सगळं फिरून हुडका लागला आणि दिसा नाही काय नाही. बाजारला गेला तुम्ही बघितलंच काय बाळानू? आमच्या मुलगीला बघितलंय? कुठे गेला का रेटाबाई?
तुझा आईला कडू.
तिच्या आईला सकाळी गेले बाजारला, अजून आलं नाही काय नाही. तर बोंबलच बस लागलं. सकाळपासून तुम्हाला हुडका लागला, हुडका लागला, मी दिसा नाही काय नाही. काय करायचंय? तुमच्या मुलगीला जमला, आमचा उशीर झाला झाला हो. ಏನು ನನ್ನ ಮಗಳ ರೇಟ, ಸಟ್ನ ಅಂಗಡಿಗೆ ಹೋಗಿ ಮಾಲ್ ತಗೊಂಡು ಬಾ ಅಂತ ಹೇಳಿ ಕಳಿಸಿದ್ರ ಇವನು ಬಾತಿಗೆ ಬರ್ದ ಟಾಟಾ ಟಾಟಾ ಟಾಟಾ.
ಏ ನಿಮ್ಮವನ, ನನಗೇನು ಕೊಡ್ತೀಯೋ ನಿನ್ನ ಕಾಟ ಯಪ್ಪ, ತಡ್ಕೊಳ್ಳಾರಿ ಟಾಟಾ. ಏನಾತು?
ಇದೇನು ಐದ ಧೂಳಿನ ಕಾಟ.
ಬಂದ್ರಿ ಮಾವುಗಳ. ಅಲ್ಲ, ಏನು ಧೂಳಿನ ಕಾಟ ಅಂತ ಕೇಳತ್ತಿ? ಫುಲ್ ಫುಲ್ ಪವರ್ಲಿ ಹುಡುಗದಾನ. ನಿನ್ನ ಮಗಳು ಒಳ್ಳೆ ಅಡ್ಡಿ ಇಲ್ಲ, ಮತ್ತೆ ಫುಲ್ ಪವರ್ಲಿ ಅದಾಳು. ಇಬ್ಬರು ಕುಣದು ಫುಲ್ ಧೂಳಿನ ಕಾಟದೈತಿ. ಮೊದಲು ಮಾಡಿಕೋರೋ ನಿಮ್ಮ ಮುಗಿ ಚಾಟ.
ಏ, ನನಗ್ ಕಳಿಸ್ತಿಯಲ್ಲಿ ರಾತ್ರಿ ಸಾಲಿ ಫೋಟೋ, ನಾನು ಅದೇನು ಬೋಳ ಗ್ರೇಟ್. ಮೊದಲು ಇಲ್ಲಿಂದ ಮಗನ ನೀ ಗೆಟ್ ಔಟ್.
ನೋಡ್ ಗುಮಾಸ್ತರ, ನಾ ಏನು ಕೇಳತ್ತಿಲ್ಲ ನಿಮ್ಮ ತಾಟಿನ ರೇಟ್. ನಿಮಗ್ ಬೇಕು ದಿನ ಹೊಸ ಹೊಸ ನೋಟ. ಇನ್ನು ಇಬ್ಬರು ತಂದಿ ಮಗಳು ಕೂಡ ಕೈತಿರಿ ನನ್ನ ಕೈಯ ಸರಿಯಾಗಿ ಪಾಠ.
ಇವರು ರಾತ್ರಿ ಸಾಲಿ ಪಾಠ ಹೇಳ್ಕೊಡ್ತಾರಂತ, ನಾ ಹೋಗ್ಲಿ.
ಕೆಟ್ಟೋ ನಿನ್ನವನ ಪೂರ ಕೆಟ್ಟ. ಇವ್ ರಾತ್ರಿ ಸಾಲಿ ಕಲ್ಸು ಮಾಸ್ತರ್ ಅಲ್ಲಿವ, ಹೊತ್ತು ನೋಡಿ ಹೊಡತಾಕು ಚಲಿವಿನ ಚಿತ್ತಾರಿವ. ಈಗ ಸಾಲಿ ಕಲಿಸ್ತಾನಂತೆ ಸರ್ಕಾರ ಸಾವಿರಾರು ರೂಪಾಯಿ ಸಂಬಳ ಕೊಟ್ ಪ್ಯಾನ್ ಕೊಟ್ ಇಟ್ಟಿರ್ತೈತಿ. ಈ ಮಗ ಅವನ ಮಾರಿ ತನ್ನ ಗಿರ್ನಿ ಕರೆಂಟ್ ಬಲ್ತಂತ ತನ್ನ ಗಿರ್ನಿದ.
ಯಾಕ್ರಿ ಗುಮಾಸ್ತರ, ಯಾಕೋ ಭಾಳ ಮಾತಾಡಕೈತಿರ್ಲ?
ಏ ಹಾಕ್ಬಾಡ್ಲೇ ಹುಡುಗ, ನಾನು ಕೂಡ ಜದ್ದ ನನ್ನ ತರಿಬಿದ್ರೆ ಹೋಗ್ತಾನೆ ನಮ್ಮ ಕಣ ನೀನು ಒದ್ದ. ಅಲ್ಲ, ಸರ್ಕಾರ ಕಲೀರಿ ಕಲಿಸ್ರಿ ಅಂತ ಸಾಕಾಗಟ್ಟು ಹಣ ಖರ್ಚು ಮಾಡಿ ಇಟ್ಟಿರ್ತೈತಿ. ಅದನ್ನ ದುರುಪಯೋಗ ಮಾಡಿ ಅವ್ರು ಕೊಟ್ಟ ಬುಕ್ ಹರಿದ ಬೀಗರ ಬಂದಾಗ ಉಪ್ಪಿಟ್ಟು ಹಾಕಿನೆ, ಅವಲಕ್ಕಿ ಹಾಕಿನೆ, ಅದ್ರಾಗ ಚಾ ಹಾಕಿನೆ ಮಾಡ್ತೀರಿ ಮಕ್ಕಳ.
ಬಿಡಬಾರ್ಲೇ ಗುಮಾಸ್ತರ, ಬಾಯಿ ಉದ್ದ ಯಾಕೆ ಬಾಯಾಗ ಮೊಣಕಾಲ್ ತುರುಕ್ಲಿ?
ಹಾಕಬಾಡಲೇ ಹುಡುಗ, ನನ್ನ ಕೂಡ ಇಜ್ಜದ್ದ ನನ್ನ ತರಿಬಿದ್ರ ಮಗನ ನೀನು ಹೋಗ್. ಅಲ್ಲ, ಕಲೀರಿ ಕಲಿಸ್ರಿ ಅಂತ ಸರ್ಕಾರ ಒಂದ ಸೊನ ಲಬ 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 ಹೋಗ್ಕೋತ ಈ ಮಕ್ಕಳು ಬಿಡ್ತಾರೋ ಹಾದಿಲೆ ಹೋಗೋ ಹುಡುಗ್ಯಾರ ಮುಂದ ಜಂತರ್ಲಗ ಹೊಡಿತಾರ, ಜಂತರ್ಲಗ.
ಅಲಾ ಮಗನ ಮುರುಗೇಸಿ, ಅಲ್ಲೋ ಹಡಿಸಿ ಮಗನ, ಬರೋದ ಬಂದಿ ಒಂದಿಟ್ಟು 10 ಮಿನಿಟ್ ಲೇಟ್ ಆರ ಮಾಡಿ ಬರಬಾರ್ದು. ಏನು ಕ್ಯಾಟಪ್ಪ ನೀನ, ಕೆಲಸ ಹಾಕತ್ತು ದುರ್ಗ. ಏನ್ ನಮಗ್ ಕಂಗಾಲ್ ಮಾಡಿ ಹೋದೆವು. ಅರ್ಗವ ಆತ ಅರ್ಗವ. ಹೋಲ್ ಹೋಲ್, ಇನ್ನ ಟೈಮ್ ರಗಡೈತಿ, ಸಮಯ ನೋಡಿ ಹಾಕ್ತಾನೆ ಕಾಳ. ನಾನು ನಡೀತೀನಪ್ಪ, ಬರ್ತೀನಿ ಹೊಳ್ಳಿ 5 ಮಿನಿಟ್ನ್ಯಾಗ ಮತ್ತೆ ನಂದ ಎಂಟ್ರಿ.